ಧರ್ಮಸ್ಥಳ ಫೈಲ್ಸ್ ಒಂದೊಂದೇ ಪುಟಗಳು ಕೂಡ ಅನೇಕ ರೀತಿಯ ಅರ್ಥ ಬರುವ ರೀತಿಯಲ್ಲಿ ಹೋಗ್ತಾ ಇದೆ, ಅನೇಕ ಆಯಾಮಗಳನ್ನು ಪಡೆದುಕೊಳ್ತಾ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವ ಪ್ರಕರಣ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತೇ ಆ ವ್ಯಕ್ತಿಯನ್ನು ವಶಕ್ಕೆ ಪಡೆದುಕೊಳ್ಳುತ್ತಾ SIT ವಿಶೇಷ ತನಿಖಾ ತಂಡ ಅನಾಮಿಕ ವ್ಯಕ್ತಿಯನ್ನ ವಶಕ್ಕೆ ತೆಗೆದುಕೊಂಡು ಮತ್ತಷ್ಟು ವಿಚಾರಣೆಯನ್ನ ನಡೆಸುವಂತ ಅವಕಾಶ ಅನಿವಾರ್ಯತೆ SIT ಮುಂದಿದೆಯಾ? ತಲೆಬುರುಡೆಯನ್ನ ಅನಧಿಕೃತವಾಗಿ ಹೊರತೆಗೆದಿರುವ ಹಿನ್ನೆಲೆ ವಿಚಾರಣೆ ಬಳಿಕ ಆ ವ್ಯಕ್ತಿಯನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟಿರುವ ಆರೋಪ ಇದೆ. ಈ ವಿಚಾರದಲ್ಲಿ ಆತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಧರ್ಮಸ್ಥಳದ ವಿವಿಧ ಕಾಡುಗಳಲ್ಲಿ ಅನೇಕ ಜನರ ಶವಗಳನ್ನು ಹೂಳಿಡಲಾಗಿದೆ ಅಂತ ಹೇಳಿ ಈ ಅನಾಮಿಕ ವ್ಯಕ್ತಿ ಒಂದು ಮಾಹಿತಿಯನ್ನು ಹಂಚಿಕೊಳ್ಳುವುದರ ಜೊತೆ ಜೊತೆಗೆ ತನ್ನ ಕೈಯಲ್ಲೊಂದು ಬುರುಡೆಯನ್ನ, ಅಸ್ಥಿಪಂಜರದ ಬುರುಡೆಯನ್ನ ಹಿಡಿದುಕೊಂಡು ಬಂದು ಆತ ಅಚ್ಚರಿ ಮೂಡಿಸಿದ್ದ. ಇದು ಕೇವಲ ಎಕ್ಸಾಂಪಲ್ ಅಷ್ಟೇ. ಅನೇಕ ರೀತಿಯ ಪ್ರಕರಣಗಳು, ಅನೇಕ ರೀತಿಯ ಕೊಲೆಗಳಲ್ಲಿ ನಡೆದು ಅನೇಕ ಕಡೆಗಳಲ್ಲಿ ಹೂಳಿಡಲಾಗಿದೆ ಎನ್ನುವ ಮಾಹಿತಿಯನ್ನ ಹಂಚಿಕೊಂಡಿದ್ದ. ಆನಂತರದಲ್ಲಿ ಸರ್ಕಾರ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಅಂತ ಹೇಳಲಾಗುತ್ತಿರುವಂಥ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ಒಂದೊಂದಾಗಿ ಬಯಲಾಗಬೇಕು ಅಂತ ಹೇಳಿದ್ರೆ SIT ಅನಿವಾರ್ಯ ಅಂತ ಹೇಳಿ ಸರ್ಕಾರ ಮನಗಾಣಿತು. ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ ಎಸ್ I ಟಿಯನ್ನು ರಚನೆ ಮಾಡಲಾಗಿದೆ. ನಿನ್ನೆಯಿಂದ ತನಿಖೆ ಆರಂಭ ಮಾಡಲಾಗಿದೆ. SIT ತಂಡದ ಅಧಿಕಾರಿಯಾಗಿದ್ದಂಥ ಅನುಚೇತ್ ಅವರು ನಿನ್ನೆ ಈ ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆಗೊಳಪಡಿಸಿದರು. ಸುದೀರ್ಘ ಕಾಲದ ಪ್ರಶ್ನಾವಳಿಗಳ ಮೂಲಕ ಆತನಿಂದ ಮಾಹಿತಿಯನ್ನು ಹೊರತೆಗೆಯುವಂಥ ಪ್ರಯತ್ನವನ್ನು ಮಾಡಿದ್ರು. ಇದೀಗ ಇವತ್ತು ಪ್ರಣವ್ ಮೊಹಂತಿ ಎಂಟ್ರಿ ಕೊಟ್ಟಿದ್ದಾರೆ. ಧರ್ಮಸ್ಥಳ ಗ್ರಾಮದ ಕೇಸ್ನಲ್ಲಿ SIT ಮುಂದೆ ಹಲವು ಆಯ್ಕೆಗಳು ಕಾಣಿಸ್ತಾ ಇದೆ. ಸದ್ಯ ದೂರುದಾರನ ಹೇಳಿಕೆಯನ್ನು ದಾಖಲಿಸಿ ವಶಕ್ಕೆ ಪಡೆಯುವಂಥ ಮೊದಲ ಪ್ರಗತಿಯ ತನಿಖೆಯ ಭಾಗವಾಗಿ ಆಗತ್ತೆ. ವಶಕ್ಕೆ ಪಡೆದುಕೊಂಡು ಆತ ಅಗೆದು ತೆಗೆದ ಬುರುಡೆಯ ಸ್ಥಳವನ್ನು ಪರಿಶೀಲಿಸುವ ಸಾಧ್ಯತೆ ಇದೆ. ವಿಚಾರಣೆ ಮುಗಿಸಿ ಧರ್ಮಸ್ಥಳ ಗ್ರಾಮಕ್ಕೆ ಕರೆದೊಯ್ಯುವಂಥ ಸಾಧ್ಯತೆಗಳಿದೆ. ಧರ್ಮಸ್ಥಳದ ಗ್ರಾಮಕ್ಕೆ ಕರೆದೊಯ್ದು ಆ ಸ್ಥಳ ಪರಿಶೀಲನೆಗೂ ಕೂಡ ಯೋಜನೆಯನ್ನು ರೂಪಿಸಲಾಗ್ತಾ ಇದೆ. ಹೇಳಿಕೆ ಸಹಿತ ನ್ಯಾಯಾಧೀಶರ ನಿವಾಸಕ್ಕೂ ಕೂಡ ಹಾಜರುಪಡಿಸಿ ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳುವಂಥ ಕ್ರಮವನ್ನು ಪೊಲೀಸರು ವಹಿಸ್ತಾ ಇದ್ದಾರೆ SIT. ಹೀಗಾಗಿ ಹಲವು ಆಯ್ಕೆಗಳ ಬಗ್ಗೆ SIT ಮುಖ್ಯಸ್ಥರ ಜೊತೆ ಚರ್ಚೆ ನಡೆಸಲಾಗಿದೆ.
ಇಲ್ಲದಿದ್ದರೆ ಸದ್ಯ ವಿಚಾರಣೆಯನ್ನು ಮುಗಿಸಿ ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡುವಂಥ ಬಗ್ಗೆಯೂ ಕೂಡ ಆಯ್ಕೆಗಳಿದ್ದಾವೆ. ಒಟ್ಟಾರೆ ಇವತ್ತಿನ ವಿಚಾರಣೆ ಮುಕ್ತಾಯದ ಬಳಿಕ S I D S I T ಏನು ಮಾಡುತ್ತೆ ಅನ್ನೋದು ನಿಗೂಢ. ಈಗ ಎರಡು ಆಯ್ಕೆಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆತನನ್ನ ಇವತ್ತು ಇಡೀ ದಿನ ವಿಚಾರಣೆಗೊಳಪಡಿಸಿದ ನಂತರದಲ್ಲಿ ಆತನನ್ನು ಕಸ್ಟಡಿಗೆ ತೆಗೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಕಸ್ಟಡಿಗೆ ತೆಗೆದುಕೊಳ್ಳುವ ಮುನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ನ್ಯಾಯಾಧೀಶರ ಅನುಮತಿಯೊಂದಿಗೆ ಕಸ್ಟಡಿಯನ್ನು ತೆಗೆದುಕೊಳ್ಳಬೇಕಾಗತ್ತೆ. ಇಲ್ಲವಾದರೆ ಇವತ್ತಿನ ವಿಚಾರಣೆಯನ್ನು ಮುಗಿಸಿ ನಾಳೆಗೆ ಅಥವಾ ನಾಡಿದ್ದಕ್ಕೆ ಯಾವಾಗ ಸರಿ ಹೋಗುತ್ತೆ ಆಗ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟು ನೋಟಿಸನ್ನು ಕೊಟ್ಟು ಕಳಿಸುವಂಥ ಸಾಧ್ಯತೆಗಳಿದ್ದಾವೆ. ಇದು ತೀವ್ರ ಮಟ್ಟದಲ್ಲಿ, ಯಾಕಂತ ಹೇಳಿದ್ರೆ ಎರಡು ದಿನಗಳ ಕಾಲ ನಡೆದಿರುವಂಥ ಈ ವಿಚಾರಣೆ ಇದೆಯಲ್ಲ, ಅನೇಕ ಅಂಶಗಳಿದ್ದಾವೆ. ಆತ ನೀಡಿರುವಂಥ ಮಾಹಿತಿಯ ಖಚಿತತೆ ಇದೆಯಲ್ಲ, ವಿಶ್ವಾಸಾರ್ಹತೆ ಇದೆಯಲ್ಲ, ಅದರ ಮೇಲೆ ಎಸ್ I T ಕ್ರಮಗಳು ಅವಲಂಬಿತವಾಗ್ತವೆ. ಎಸ್ I ಟಿಗೆ ಅನ್ನಿಸ್ಬೇಕು, ಹೌದು ಇವನು ಹೇಳ್ತಾ ಇರುವಂಥ ವಿಚಾರಗಳಲ್ಲಿ ಹುರುಳಿದೆ, ಇವನು ವ್ಯಕ್ತಪಡಿಸ್ತಾ ಇರುವಂಥ ಮಾಹಿತಿಯಲ್ಲಿ ಮುಂದುವರೆದರೆ ಅದಕ್ಕೆ ಪೂರಕವಾದ ರೀತಿಯಲ್ಲಿ ತನಿಖೆ ಸಾಧ್ಯವಾಗಬಹುದು, ಸಾಕ್ಷ್ಯಗಳನ್ನು ಕಲೆ ಹಾಕಬಹುದು ಅಂತ ಎಸ್ I ಟಿಗೆ ಮನವರಿಕೆಯಾದರೆ ಎಸ್ I T ಮುಂದುವರಿಯುತ್ತೆ. ಅವನನ್ನು ವಶಕ್ಕೆ ಪಡೆದುಕೊಂಡು ಮೊದಲು ತಲೆಬುರುಡೆ ತಂದಂಥ ಜಾಗವನ್ನು ಪರಿಶೀಲಿಸಿ, ಆ ನಂತರ ನೂರಾರು ಶವಗಳನ್ನು ಹೂತಿಟ್ಟಿದ್ದೇವೆ ಅಂತ ಹೇಳಿದ್ದಾನಲ್ಲ, ಆ ಶವಗಳನ್ನು ಹೂತಿಟ್ಟಿರುವ ಜಾಗಕ್ಕೆ ಹೋಗಿ ಪರಿಶೀಲನೆ ನಡೆಸುವಂಥದ್ದು. ಇನ್ನು ಧರ್ಮಸ್ಥಳದ ಕೇಸ್ ಸಂಬಂಧ ಎಸ್ I T ತನಿಖೆ ತೀವ್ರಗೊಳ್ತಾ ಇದೆ. ದೂರುದಾರನನ್ನ ತೀವ್ರವಾಗಿ ವಿಚಾರಣೆಗೊಳಪಡಿಸಿದೆ S I T. S I T ಮುಂದೆ ದೂರುದಾರ ವ್ಯಕ್ತಿಯ ಸ್ಫೋಟಕ ಹೇಳಿಕೆ, ನಾನು ಹೂತ ಯಾವುದೇ ಹೆಣಗಳಿಗೆ ಕಾನೂನು ಪ್ರಕ್ರಿಯೆ ನಡೆದಿಲ್ಲ ಅಂತ ಹೇಳಿದ್ದಾನೆ. ಪೊಲೀಸರಿಗೆ ಮಾಹಿತಿ ನೀಡಿ ಶವ ಹೂತಿಲ್ಲ ಅಂತ ಆ ವ್ಯಕ್ತಿ ಹೇಳಿದ್ದಾನೆ. ಮೃತದೇಹಕ್ಕೆ ಸಲ್ಲಬೇಕಾದ ಕನಿಷ್ಠ ಗೌರವಗಳು ಕೂಡ ಸಂದಿಲ್ಲ. ಹೇಳಿಕೆಯ ಆಧಾರದಲ್ಲಿ ವಿಚಾರಣೆಯನ್ನು ತೀವ್ರಗೊಳಿಸಿದ್ದಾರೆ ಎಸ್ I T. ನೋಡಿ, ಇಲ್ಲಿರುವಂಥದ್ದು ಈಗ ಎಸ್ I T ಒಂದು ಕಡೆ ಅನಾಮಿಕ ವ್ಯಕ್ತಿಯನ್ನು ವಿಚಾರಣೆಗೊಳಪಡಿಸಿದೆಯಲ್ಲ, ಅದಕ್ಕೆ ಪೂರಕವಾಗಿ ಸಾಕ್ಷ್ಯಗಳನ್ನು ಕಲೆ ಹಾಕುವ ನಿಟ್ಟಿನಲ್ಲಿ ಇಲ್ಲಿಯವರೆಗೆ ಅಸಹಜ ಸಾವುಗಳೆಷ್ಟಾಗಿದೆ, ಆ ಎಲ್ಲದಕ್ಕೂ ಕೂಡ ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಕೂಡ ಕಲೆ ಹಾಕಲಾಗ್ತಾ ಇದೆ. ಬಟ್ ಇಲ್ಲಿ ಇವನೇನು ಹೇಳ್ತಾ ಇದ್ದಾನೆ ಅಂದರೆ ಪೊಲೀಸರ ಗಮನಕ್ಕೆ ಬಂದಿಲ್ಲ, ಅಲ್ಲಿ ಕೊಲೆ ನಡೆದಿದೆಯೋ ಅತ್ಯಾಚಾರ ನಡೆದಿದೆಯೋ ಅದು ಪೊಲೀಸರ ಗಮನಕ್ಕೆ ತಂದಿಲ್ಲ, ಶವಗಳನ್ನು ಹಾಗೆ ಹೂತಾಕಿದ್ದೇವೆ ಅಂತ ಹೇಳಿ. ಈಗ ಎಸ್ I T ಏನು ಸಂಗ್ರಹ ಮಾಡ್ತಾ ಇದೆಯಲ್ಲ, ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳಿಗೂ ಈಗ ದೊರೆಯುವಂಥ ಶವಗಳಿಗೂ ಯಾವುದೇ ರೀತಿಯ ಹೋಲಿಕೆ ಸಿಗೋದಿಲ್ಲ, ಯಾವುದೇ ರೀತಿಯ ತಾಳೆ ಆಗೋದಿಲ್ಲ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ.
ಆದಿತ್ಯ, ಗಮನಿಸ್ತಾ ಇದ್ದೀವಿ, ಇವನ ಹೇಳಿಕೆಗಳು ಒಂದು ರೀತಿ ಭಿನ್ನ, ಕೊಂಚ ಭಿನ್ನ ಅಂತ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅವನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಕೊಲೆಯಾಗಿದ್ದ ಅತ್ಯಾಚಾರ ಕೊಲೆಯಾಗಿದೋ ಅಥವಾ ಕೊಲೆಯಾಗಿದೆಯೋ ಹಾಗೆ ಕೊಲೆಯಾಗಿದೆಯೋ ಆ ಶವಗಳ ಅಂತಿಮ ಸಂಸ್ಕಾರ ಆಗಿಲ್ಲ, ಕನಿಷ್ಠ ಗೌರವ ಸಂದಿಲ್ಲ ಅಂತ ಒಂದು ಕಡೆ ಹೇಳ್ತಾ ಇದ್ದಾನೆ. ಮತ್ತೊಂದು ಕಡೆ ಇದು ಪೊಲೀಸರ ಗಮನಕ್ಕಿಲ್ಲ ಅಂತ. ಪೊಲೀಸರ ಗಮನಕ್ಕಿದ್ರೆ ಅದು ಅಸಹಜ ಸಾವು, ಯು ಡಿ ಆರ್ ಅಂತ ದಾಖಲು ಮಾಡಿಕೊಂಡು ಆ ಪೋಸ್ಟ್ ಮಾರ್ಟಮನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇತ್ತು. ಇಲ್ಲಿ ಯಾವ ದಿಕ್ಕಿನಂತ ಸಾಗ್ತಾ ಇದೆ ಅಂತ ಇವನ ಹೇಳಿಕೆಗಳು ಮತ್ತು ಎಸ್ I T ಸಂಗ್ರಹಿಸ್ತಾ ಇರುವಂಥ ಸಾಕ್ಷ್ಯಗಳಿಗೆ ಹೋಲಿಕೆ ತಾಳೆ ಆಗೋದಿಲ್ವಲ್ಲ ಇಲ್ಲಿ?
ದಶರಥ್, ಹೌದು, ನಿಜಕ್ಕೂ ಕೂಡ ಇವತ್ತು ಪ್ರಣವ್ ಮೋಹಂತಿ ಅವರೇ ಸ್ವತಃ ಅಖಾಡಕ್ಕೆ ಇಳಿದಿದ್ದಾರೆ ಅಂತ ಹೇಳಿದರೆ ಮಹತ್ವವಾದ ಒಂದು ದಾಖಲೆಯನ್ನ, ಮಹತ್ವವಾಗಿರುವಂತಹ ವಿಚಾರವನ್ನ ಎಸ್ I T ತನ್ನ ವಿಚಾರಣೆಯ ಮೂಲಕ ಬಹಿರಂಗಪಡಿಸಿರುವಂಥದ್ದು, ಪಡೆದುಕೊಂಡಿರುವಂಥದ್ದು. ಇದೇ ಕಾರಣಕ್ಕಾಗಿ ತುರ್ತಾಗಿ ಪ್ರಣವ್ ಮೋಹಂತಿ ಅವರು ಕೂಡ ಇವತ್ತು ಈ ಒಂದು ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಮಂಗಳೂರಿಗೆ ಆಗಮಿಸಿದ್ದಾರೆ. ಅನಾಮಿಕನ ವಿಚಾರಣೆ ನಿರಂತರವಾಗಿ ನಡೀತಾ ಇದೆ. ಸುಮಾರು ನಾಲ್ಕು ಗಂಟೆಯಿಂದ ಆತನ ಇಂಟರೋಗೇಷನ್ ನಡೀತಾ ಇರುವಂಥದ್ದು. ನಿನ್ನೆ ಎಂಟು ಗಂಟೆ, ಇವತ್ತು ನಾಲ್ಕು ಗಂಟೆ. ಸೊ ಇವತ್ತು ಅನಾಮಿಕ ಪ್ರಮುಖವಾಗಿ ಶವರಹಸ್ಯದ ಬಗ್ಗೆ ಮಾಹಿತಿಯನ್ನ ಬಿಚ್ಚಿಡ್ತಾ ಇದ್ದಾನೆ. ಅಂದ್ರೆ ಏನು ಆತ ಈ ಹಿಂದೆ ಹೇಳಿದ್ದ, ನಾನು ಅನೇಕ ಶವಗಳನ್ನ ಹೂತಾಕಿದ್ದೆ, ಬೇರೆ ಬೇರೆ ಜಾಗಗಳಲ್ಲಿ ಅದನ್ನೆಲ್ಲ ಹೂತಾಕಿದೆ ಅನ್ನುವಂಥದ್ದು. ಈ ವಿಚಾರದ ಬಗ್ಗೆ ಎಸ್ I T ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಈ ಒಂದು ವಿಚಾರಣೆ ಅನ್ನುವಂಥದ್ದು ನಡೀತಾ ಇದೆ. ಮಂಗಳೂರಿನ ಕದ್ರಿ ಐ ಬಿಯಲ್ಲಿ ನಾವಿದ್ದೇವೆ ಸದ್ಯ. ಬೆಳಗಿನಿಂದ ಇಲ್ಲಿ ಅಧಿಕಾರಿಗಳು ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಆತ ಮತ್ತೆ ಒಂದು ಸ್ಫೋಟಕ ವಿಚಾರವನ್ನು ಅಧಿಕಾರಿಗಳ ಮುಂದೆ ಹೇಳಿದ್ದಾನೆ. ಯಾಕಂದ್ರೆ ಇಲ್ಲೊಂದು ಅಂಶವನ್ನು ನಾವು ಗಮನಿಸಬೇಕಾಗಿರುವಂಥದ್ದು ದಶರಥ್, ಆತ ಏನು ತಮ್ಮ ಪಶ್ಚ ತನ್ನ ಪಶ್ಚಾತ್ತಾಪದ ಪತ್ರದಲ್ಲಿ ಉಲ್ಲೇಖ ಮಾಡಿದನೋ ಅದನ್ನ ದಾಟಿ ಒಂದಿಂಚು ಆ ಕಡೆ ಹೋಗದೆ ಎಲ್ಲ ವಿಚಾರಗಳನ್ನ ಹೇಳ್ತಾ ಇದ್ದಾನೆ. ಅಂದ್ರೆ ಏನು ಈ ಈ ಹಿಂದೆ ನಾನು ಶವಗಳನ್ನ ಹೂತು ಹಾಕಿದ್ದೆ, ಆ ಶವಗಳಿಗೆ ಕನಿಷ್ಠ ಗೌರವಗಳು ಕೂಡ ಸಂದಿಲ್ಲ, ಯಾವುದೇ ರೀತಿಯ ಒಂದು ಪೊಲೀಸ್ ಪ್ರಕ್ರಿಯೆಗಳು ನಡೆದಿಲ್ಲ, ಪೊಲೀಸರಿಗೆ ಮಾಹಿತಿ ನೀಡಿ ಅಂತ ಹೇಳಿದ್ರು ಕೂಡ ನೀಡಿಲ್ಲ, ಪೊಲೀಸರಿಗೆ ಮಾಹಿತಿ ನೀಡುವ ವಿಚಾರದ ಕುರಿತು ನಾನು ಪ್ರಸ್ತಾಪ ಮಾಡಿದ ಸಂದರ್ಭ ನನಗೆ ಬೆದರಿಕೆ ಹಾಕಿರುವಂತಹ ಘಟನೆಗಳು ಕೂಡ ನಡೆದಿತ್ತು ಅನ್ನುವಂಥದ್ದು. ಈ ವಿಚಾರಗಳನ್ನ ಈಗ ಮತ್ತೆ ಆತ ಎಸ್ I T ಅಧಿಕಾರಿಗಳ ಮುಂದೆ ಕೂಡ ಉಲ್ಲೇಖ ಮಾಡ್ತಾ ಇರುವಂಥದ್ದು. ಹಾಗಾಗಿ ಈಗ ಎಸ್ I T ಅಧಿಕಾರಿಗಳು ಬೆಳ್ತಂಗಡಿ ಪೊಲೀಸ್ ಠಾಣೆ, ಯಾಕಂದ್ರೆ ಆ ಸಂದರ್ಭದಲ್ಲಿ ಈತ ಹೇಳಿದಂಥ ಒಂದು ಟೈಮ್ ಏನಿತ್ತು ಅದರಲ್ಲಿ ಅರ್ಧವಾಸಿ ಹಿಂದೆ ಅಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆ ಇರಲಿಲ್ಲ. ನಿಯರ್ಲಿ ಟೂ ತೌಸಂಡ್ ಫೈವ್ಗೆ ಅಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆ ಬಂದಿದ್ದು, ಅದಕ್ಕಿಂತ ಮುಂಚೆ ಬೆಳ್ತಂಗಡಿ ಪೊಲೀಸ್ ಠಾಣೆ ಇತ್ತು. ಹಾಗಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಪೊಲೀಸರಿಗೆ ತುರ್ತಾಗಿ ಅಂದ್ರೆ ಒಂದು ಮೆಸೇಜ್ ಅನ್ನ ರವಾನಿಸಿದ್ದಾರೆ. ಈ ತರ ಏನಾದರೂ ಅಪರಿಚಿತ ಶವಗಳು ಅಥವಾ ನಿಗೂಢ ಕೊಲೆ ಪ್ರಕರಣಗಳು, ರೇಪ್ ಅಂಡ್ ಮರ್ಡರ್ ಪ್ರಕರಣಗಳಾಗಿರ್ಬೋದು, ಈ ತರದ ಯಾವುದಾದ್ರೂ ಪ್ರಕರಣಗಳು, ಅದಕ್ಕೆ ಸಂಬಂಧಪಟ್ಟಂತಹ ಯು ಡಿ ಆರ್, ಅದಕ್ಕೆ ಸಂಬಂಧಪಟ್ಟಂತಹ ಪೋಸ್ಟ್ ಮಾರ್ಟಮ್ ಏನೇ ಇದ್ರೂ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಿ ಅನ್ನುವಂಥದ್ದು. ಯಾಕಂದ್ರೆ ಈತ ಈಗ ಹೇಳ್ತಾ ಇರುವಂತಹ ಒಂದಿಷ್ಟು ಘಟನೆಗಳು, ಅಂದ್ರೆ ಈತ ಪರ್ಟಿಕ್ಯುಲರ್ ಆಗಿ ಈಗ ಉಲ್ಲೇಖ ಮಾಡ್ತಾ ಇರುವಂತಹ ಒಂದು ಜೀವಂತ ಸಾಕ್ಷಿ, ಅಂದ್ರೆ ಇರುವಂತ ವಿಚಾರ, ಕನ್ನಡ ಕಣ್ಣೆದುರು ಇರುವಂತಹ ವಿಚಾರ ಯಾವುದು ಅಂದ್ರೆ ಆತ ಈ ಹಿಂದೆ ಸಬ್ಮಿಟ್ ಮಾಡಿದಂತಹ ಒಂದು ಕಳೆ ಬರಹ. ಈಗ ಮೇನ್ ಆಗಿ ಆ ಕಳೆ ಬರಹ ಎಲ್ಲಿಂದ ಆತ ತಂದಿದ್ದಾನೆ ಅನ್ನುವಂಥದ್ದರ ಕುರಿತಾಗಿ ಪರಿಶೀಲನೆ ಆಗಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಕಾನೂನು ಪ್ರಕ್ರಿಯೆಗಳ ಕುರಿತಾಗಿ ಈಗ ಎಸ್ I T ಅಧಿಕಾರಿಗಳು ಒಂದು ಸಮಾಲೋಚನೆಯನ್ನ ಮಾಡ್ತಾ ಇದ್ದಾರೆ. ಪ್ರಣವ್ ಮೋಹಂತಿ ಅವರಿಗೂ ಕೂಡ ಎಸ್ ಪಿ ಜಿತೇಂದ್ರ ಕುಮಾರ್ ದಯಾಮ ಒಂದು ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಅವರ ಮುಂದೆ ಈತನ ಇಂಟರಾಗೇಷನ್ ಕೂಡ ನಡೆದಿದೆ. ಮತ್ತು ನೀನು ಹೇಳ್ತಾ ಇರುವಂತ ಎಲ್ಲ ಹೇಳಿಕೆಗಳ ಬಗ್ಗೆ ನಿನಗೆ ಸಮ್ಮತಿ ಇದೆಯಾ, ನಿನಗೆ ಅರಿವಿದೆಯಾ, ನೀನು ಮುಂದಿನ ಎಲ್ಲ ತನಿಖಾ ಪ್ರಕ್ರಿಯೆಗಳಿಗೂ ಕೂಡ ತಾವು ಸಿದ್ಧರಿದ್ದೀರಾ ಅನ್ನುವಂಥ ರೀತಿಯ ಪ್ರಶ್ನೆಯನ್ನು ಕೂಡ ಆತನ ಮುಂದೆ ಇಟ್ಟಂತ ಸಂದರ್ಭ ನಾನು ಎಲ್ಲ ರೀತಿಯನ್ನ ಮಾಹಿತಿ ನೀಡೋದಕ್ಕೆ, ಆ ಜಾಗಗಳನ್ನು ತೋರಿಸುವುದಕ್ಕೆ, ಆ ಶವರಹಸ್ಯದ ಕುರಿತು ಯಾವುದೇ ರೀತಿಯ ತನಿಖೆಗೂ ಕೂಡ ನಾನು ಸಿದ್ಧ ಅನ್ನುವಂಥ ಒಂದು ವಿಚಾರವನ್ನ ಹೇಳಿದ್ದಾನೆ. ಹಾಗಾಗಿ ಇವತ್ತು ಆತನನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಎಸ್ I T ಮುಂದೆ ಇದೊಂದೇ ಆಪ್ಷನ್ ಇಲ್ಲ, ಇನ್ನು ಸಾಕಷ್ಟು ಆಪ್ಷನ್ಗಳು ಇದೆ. ಒಂದು, ಆತನನ್ನ ಇವತ್ತೇ ವಶಕ್ಕೆ ಪಡೆಯೋದು ಅಂದ್ರೆ ಆತ ಈಗಾಗಲೇ ಒಂದು ಕಳೆಬರಹವನ್ನು ಒಪ್ಪಿಸಾಗಿದೆ. ಸೊ ಆ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಪರಿಶೀಲನೆ ಅಥವಾ ಮಹಜರು ಮಾಡುವಂಥ ಪ್ರಕ್ರಿಯೆಗೆ ಸಂಬಂಧಪಟ್ಟ ಒಂದು ಕಾನೂನು ಪ್ರಕ್ರಿಯೆಗಳು ಕೂಡ ನಡೀಬೋದು. ಇಲ್ಲವಾದಲ್ಲಿ ನ್ಯಾಯಾಧೀಶರ ಮುಂದೆ ಆತನನ್ನ ಹಾಜರುಪಡಿಸಿ ಅಧಿಕೃತವಾಗಿ ಆತನನ್ನ ವಶಕ್ಕೆ ಪಡೆದು ಈಗಾಗಲೇ ಆತ ಕೊಟ್ಟಂತ ಒಂದಿಷ್ಟು ಹೇಳಿಕೆಗಳು, ಆತ ಹೇಳಿದ ಹೇಳಿಕೆಗಳ ಒಂದು ದಾಖಲೆಗಳು ಅದನ್ನ ನ್ಯಾಯಾಧೀಶರ ಮುಂದೆ ಇಟ್ಟು ನಮ್ಗೆ ಇದು ಕನ್ವಿನ್ಸ್ ಆಗಿದೆ, ಈತ ಹೇಳ್ತಾ ಇರುವಂತಹ ವಿಚಾರದಲ್ಲಿ ಏನೋ ಒಂದು ಆರೋಪಗಳು ಬಹಳ ಸ್ಪಷ್ಟವಾಗಿದೆ ಅನ್ನುವಂಥದ್ದು. ಹಾಗಾಗಿ ನಾವು ಮುಂದಿನ ತನಿಖಾ ಪ್ರಕ್ರಿಯೆಗೋಸ್ಕರ ಅದನ್ನ ಉತ್ಖನನ ಮಾಡುವಂಥ ಪ್ರೊಸೆಸ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಪ್ರಕ್ರಿಯೆಗಳ ಸಂಬಂಧಪಟ್ಟ ಹಾಗೆ ಆತನನ್ನ ನಮ್ಮ ವಶಕ್ಕೆ ನೀಡಿ ಅನ್ನುವಂಥ ರೀತಿಯಲ್ಲೂ ಕೂಡ ಮನವಿಯನ್ನ ಮಾಡಿಕೊಳ್ಳುವಂಥ ಸಾಧ್ಯತೆ ಇದೆ. ಇದೆಲ್ಲವನ್ನ ಕೂಡ ಹೊರತುಪಡಿಸಿ ನಿನ್ನೆಯ ಮಾದರಿಯಲ್ಲಿ ಅಂದ್ರೆ ಇವತ್ತೆಲ್ಲ ಹೇಳಿಕೆಯನ್ನ ಪಡೆದುಕೊಂಡು ಎಲ್ಲ ಮಾಹಿತಿಯನ್ನ ಪಡೆದುಕೊಂಡು ಈಗ ಇವತ್ತು ಆತನನ್ನ ವಾಪಸ್ ಕಳಿಸಿ ಮತ್ತೆ ನೋಟಿಸ್ ಮೂಲಕ ಆತನನ್ನ ವಿಚಾರಣೆಗೆ ಹಾಜರಾಗುವಂತೆ ಹೇಳುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಇವತ್ತು ಆತ ಹೇಳಿರುವಂತ ವಿಚಾರಗಳು, ಸ್ಥಳ, ಸಮಯ, ಆರೋಪ ಇದೆಲ್ಲಕ್ಕೂ ಸಂಬಂಧಪಟ್ಟ ಹಾಗೆ ದಾಖಲೆಗಳ ಅವಶ್ಯಕತೆ ಕೂಡ ಬೇಕಾಗುತ್ತೆ.
Okay,
ಅದರ ಒಂದು ಗ್ರೌಂಡ್ ಅನ್ನ ಬೇಸನ್ನ ರೆಡಿ ಮಾಡಬೇಕಾಗುತ್ತೆ ದಾಖಲೆಗಳ ಮೂಲಕ ಆ ತನಿಖೆ ಮಾಡೋದಕ್ಕೆ. ಹಾಗಾಗಿ ಈ ಎಲ್ಲ ಆಯ್ಕೆಗಳು ಕೂಡ ಇದೆ. ಇದ್ರಲ್ಲಿ ಯಾವುದು ಸೂಕ್ತ ಅನ್ನುವಂಥದ್ರ ಕುರಿತಾಗಿ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಸದ್ಯ ಇರುವಂತಹ ಮಾಹಿತಿಯ ಪ್ರಕಾರ ಆತನ ಅತಿ ಶೀಘ್ರದಲ್ಲಿ ಎಸ್ I T ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ಮೇನ್ ಆಗಿ ಆತ ಯಾವುದೆಲ್ಲ ಜಾಗವನ್ನ ತೋರಿಸ್ತಾನೋ ಆ ಜಾಗವನ್ನ ಸೆಕ್ಯೂರ್ ಮಾಡುವಂಥ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದು ಮತ್ತು ಈಗಾಗಲೇ ಆತ ಕಳೆಬರಹವನ್ನು ತಂದಿರುವಂತಹ ಆ ಜಾಗ ಏನಿದೆ ಅದರ ಪರಿಶೀಲನೆಯನ್ನ ಮಾಡುವಂಥ ವಿಚಾರವಾಗಿ ಕೂಡ ಬಹಳ ತೀವ್ರತರನಾದ ರೀತಿಯಲ್ಲಿ ಸಮಾಲೋಚನೆಯನ್ನ ಮಾಡ್ತಾ ಇದ್ದಾರೆ. ಸೊ ಯಾವ ಸಂದರ್ಭದಲ್ಲೂ ಬೇಕಾದರೂ ಆತನನ್ನ ವಶಕ್ಕೆ ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಅದು ಇವತ್ತು ನಡಿಬಹುದು, ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ವಿಚಾರವಾಗಿ ಈ ಹಂತದವರೆಗೂ ಕೂಡ ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸರಿಸುಮಾರು ಹನ್ನೆರಡು ಗಂಟೆಗಳ ವಿಚಾರಣೆ ನಿನ್ನೆಯಿಂದ ಇವತ್ತಿನವರೆಗೂ ಸೇರಿಸಿ. ಸೊ ಏನು ಸತ್ಯಾಂಶವನ್ನ ಆತ ಬಿಚ್ಚಿಟ್ಟಿದ್ದಾನೋ ಅಧಿಕಾರಿಗಳು ಇದನ್ನ ಅದೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ತನಿಖೆಯನ್ನ ಮಾಡ್ತಾರೆ, ಮುಂದಕ್ಕೆ ಅವರ ಪ್ರಕ್ರಿಯೆ ಏನು, ಇನ್ನು ಕೆಲವೇ ಕ್ಷಣಗಳಲ್ಲಿ ಇದಕ್ಕೆ ಉತ್ತರ ಸಿಗುತ್ತೆ. ದಶರಥ್.
Thank you Aditya ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಇದು ಸದ್ಯಕ್ಕೆ ಸಿಗ್ತಾ ಇರುವಂಥ ಅಪ್ಡೇಟ್ಸ್ ಈ ರೀತಿ ಇದೆ. ಎಸ್ I T ಮುಂದೆ ಅನೇಕ ಆಯ್ಕೆಗಳಿದೆ. ಯಾವ ಆಯ್ಕೆಗಳನ್ನು ಮಾಡಿಕೊಳ್ಳುತ್ತೋ ನೋಡಬೇಕಾಗಿದೆ. ಒಂದು, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಕಸ್ಟಡಿಗೆ ತೆಗೆದುಕೊಳ್ಳುವಂಥದ್ದು, ಕಳೆಬರ ಸಿಕ್ಕ ಜಾಗಕ್ಕೆ ಪರಿಶೀಲನೆ ಮಾಡುವಂಥದ್ದು, ಹೀಗೆ ಅನೇಕ ಆಯ್ಕೆಗಳಿದೆ. ಇವತ್ತು ಸಂಜೆಯ ನಂತರದಲ್ಲಿ ಸಂಜೆ ವೇಳೆಗೆ ಒಂದು ಸ್ಪಷ್ಟತೆ ಸಿಗುವ ಸಾಧ್ಯತೆಗಳಿದ್ದಾವೆ.